ರಾಜೀವ್ ಗಾಂಧಿ ಯೋಜನೆಯ ವಸತಿ ಮನೆಗಳ ಹಗರಣ ಹಾಗೂ ಮುಸಲ್ಮಾನರಿಗೆ ಮಿತಿ ಮೀರಿದ ಮೀಸಲಾತಿ ಕೊಡುತ್ತಿರುವ ರಾಜ್ಯ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಆರೋಪಿಸಿ ಬಿಜೆಪಿಯವರು ಈ ದಿನ Shivamoggaದಲ್ಲಿ ಪ್ರತಿಭಟನೆ ನಡೆಸಿದ್ರು. ಶಿವಮೊಗ್ಗ ನಗರ ಹಾಗೂ ಶಿವಮೊಗ್ಗ ಗ್ರಾಮಾಂತರ ಬಿಜೆಪಿ ವತಿಯಿಂದ ಜಿಲ್ಲಾ ಪಂಚಾಯಿತಿ ಮುಂಭಾಗದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಕೂಗಿದರು. ಶಾಸಕ ಚನ್ನಬಸಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್ ಸೇರಿದಂತೆ ಸ್ಥಳೀಯ ಬಿಜೆಪಿ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಎಲ್ಲ ಬೀದಿ ಪಾಲು,
ಬಡವರೆಲ್ಲ ಬೀದಿ ಪಾಲು,
ಮನೆಗಳೆಲ್ಲ ಭ್ರಷ್ಟರ ಪಾಲು,
ಬಡವರೆಲ್ಲ ಬೀದಿ ಪಾಲು,
ಧಿಕ್ಕಾರ,
ಬೇಕೇ ಬೇಕು, ಬೇಕೇ ಬೇಕು, IS ಪಕ್ಷಕ್ಕೆ,
ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ. ಭ್ರಷ್ಟ ಕಾಂಗ್ರೆಸ್ 60% ತಗೊಂತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, 60% ಕಮಿಷನ್ ದಂಧೆ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. SC ST ಪತ್ರಿಕಾ ಸ್ವಾತಂತ್ರ್ಯವನ್ನ ಕಿತ್ಕೊಂಡ್ರು ಕೊಡ್ತಾ ಇರೋದಿರ್ಬೋದು. ಅದೇ ರೀತಿ.
ಬಡವರ ಸೂರು, ಬಡವರ ಸೂರು ಅದನ್ನು ಸರಿಯಾದ ರೀತಿಯಲ್ಲಿ ವಿತರಣೆ ಮಾಡಬೇಕು. Rajiv Gandhi housing corporation, Rajiv Gandhi ವಸತಿ ನಿಗಮ ಹೆಸರು ರಾಷ್ಟ್ರೀಯ ನಾಯಕ ರಾಜೀವ್ ಗಾಂಧಿದು. ಅದೇ ರಾಜೀವ್ ಗಾಂಧಿ ಒಂದು ಮಾತನ್ನ ಹೇಳಿದ್ರು ಕಾಂಗ್ರೆಸ್ಸಿನ ನೇತೃತ್ವದ ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ, ಈ ದೇಶದಲ್ಲಿ ಭ್ರಷ್ಟಾಚಾರ ಹೇಗಿದೆ ಅಂತ ಹೇಳಿದ್ರೆ, ಅಂದ್ರೆ ಯಾವತ್ತೂ ಕೂಡ ಸ್ವಾತಂತ್ರ್ಯ ನಂತರದ ಒಳಗಡೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇರುವಂತದ್ದು, ಅಂದಿನಿಂದ ಇಂದಿನವರೆಗೂ ಇರುವಂತ ವ್ಯವಸ್ಥೆ ಅಂತ ಹೇಳಿದ್ರೆ, ಕೇಂದ್ರದಿಂದ 100 ರೂಪಾಯಿ ಗ್ರಾಮಾಂತರಕ್ಕೆ ಕಳಿಸಿಕೊಟ್ರೆ ಗ್ರಾಮ ಪಂಚಾಯಿತಿಗಳಿಗೆ 15 ರೂಪಾಯಿ ತಲುಪತ್ತೇನಂತ ಮಾತನ್ನ ಅವತ್ತು ರಾಜೀವ್ ಗಾಂಧಿ ಹೇಳಿದ್ರು. ಕಾಂಗ್ರೆಸ್ಸಿನ ನೇತೃತ್ವದ ಪ್ರಧಾನಮಂತ್ರಿ ಹೇಳಿದ್ದು ಇದು, ನಾವ್ಯಾರು ಹೇಳಿದ್ದಲ್ಲ ಇದು. ಅದೇ ಸರಿ ಮಾಡಿರುವಂತದ್ದು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ನರೇಂದ್ರ ಮೋದಿ ಮಾಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ರಾಜೀವ್ ಗಾಂಧಿ ಅವರ ಗೌರವಯುತವಾದಂತಹ ಮಾತುಗಳನ್ನ ಚಾಚು ತಪ್ಪದೆ ಇವತ್ತು ಪಾಲನೆ ಮಾಡ್ತಾ ಇದೆ. ಅದೇ ರೀತಿಯ ವ್ಯವಸ್ಥೆಯನ್ನ ವಸತಿ ನಿಗಮಗಳಲ್ಲಿ ಮಾಡ್ತಾ ಇದೆ. ಭ್ರಷ್ಟಾಚಾರ ಹೋಗ್ಬೇಕು ಅಂತ ಅಪೇಕ್ಷೆ ಪಟ್ರೆ ರಾಜೀವ್ ಗಾಂಧಿ ಹಿಂಗಿದೆ ಸತ್ಯ ಸಂಗತಿ ಹೇಳಿದ್ರೆ 85% ಶೇಕಡ ಇರಬೇಕು, ಬಡವರ ವಸತಿಗಳಲ್ಲೂ ಕೂಡ ಹಣವನ್ನು ನಾವು ಲೂಟಿ ಮಾಡ್ತೇವೆ ಅಂತ ಹೇಳಿರುವಂತದ್ದು ಈ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರದ ನೀತಿ. ಸಿದ್ದರಾಮಯ್ಯ ಅವರೇ, ನಿಮಗೇನು ಅನ್ಸೋದೇ ಇಲ್ಲ. ಇವತ್ತು ತುರ್ತು ಪರಿಸ್ಥಿತಿ ಹೇರದಂತ ದಿನ ಇವತ್ತು.
ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಹೋರಾಟ ಮಾಡಿದಂತವರು ನೀವು. ಆದ್ರೆ ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟ ಮಾಡಿದಂತವರು, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದಂತ ಕಾಂಗ್ರೆಸ್ಸಿನ ನೇತೃತ್ವ ವಹಿಸ್ತಾ ಇದ್ದೀನಿ, ನಿಮಗೆ ನಾಚಿಕೆ ಆಗಲ್ವ ಸಿದ್ದರಾಮಯ್ಯ ಅಂತ ಕೇಳಬೇಕಾಗತ್ತೆ ನಾವು ಇವತ್ತಿನ ದಿವಸ. ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಹೇಳಿದ್ರೆ ಬಡವರಿಗೆ ಆಗುವಂತ ಅನ್ಯಾಯನ ಕಣ್ಣೀರು ಒರೆಸ್ಬೇಕಲ್ವ ನೀವು? ನಾವ್ಯಾರು ಹೇಳಲಿಲ್ಲ ಇದನ್ನ. ನಾವು ಮುಂದೆ ಇದು ಸ್ವಲ್ಪ ನೋಡಿ ನೋಡಿ ಹೇಳೋಣ ಅಂತ ಅನ್ಕೊಂಡಿದ್ವಿ. BR ಪಾಟೀಲ್ಗೆ ತಡ್ಕೊಳಕ್ ಆಗ್ಲಿಲ್ಲ. ನಿಮ್ಮದೇ ಕ್ಷೇತ್ರದ ಶಾಸಕರು, ನಿಮ್ಮದೇ ಕಾಂಗ್ರೆಸ್ಸಿನ ಪಕ್ಷದ ಶಾಸಕರು ಅವ್ರು ಹೇಳಿದ್ರು, ಈ ಇಲಾಖೆ ಒಳಗಡೆ ರಾಜೀವ್ ಗಾಂಧಿ ಹೆಸರಿನ ಇಲಾಖೆ ಒಳಗಡೆ ನಡೀತಾ ಇದೆ, ರಾಜೀವ್ ಗಾಂಧಿ ಅವರಿಗೆ ಅಪಮಾನ ಮಾಡುವಂತ ಸ್ಥಿತಿ ಈ ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇದೆ ಅನ್ನೋ ಮಾತನ್ನ. ಇನ್ನೊಬ್ಬರು ಶಾಸಕರು ನಿನ್ನೆ ಕೇಳಿದ್ರು, ನಾನು ರಾಜೀನಾಮೆ ಕೊಡೋದ್ರೊಳಗಡೆ ಏನು ಆಶ್ಚರ್ಯ ಇಲ್ಲ ರೀ, ನಾನು ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿ. ಇನ್ನೊಬ್ಬರು ಶಾಸಕರು ಹೇಳಿದ್ರು, ಜಮೀರ್ ಅಹಮದ್ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ. ಯಾಕೆ ಎಲ್ಲ ಸಂಗತಿಗಳಿದ್ರು ಕೂಡ ತಾವು ಸುಮ್ಮನೆ ಕೂತಿದ್ದೀರಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಅಂತ ಕೇಳದೆ ಹೋದ್ರೆ ಅಕ್ಷಮ್ಯ ಅಪರಾಧ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇದ್ದೇವೆ, ಈ ಭ್ರಷ್ಟಾಚಾರದ ಕೋಪದಲ್ಲಿ ನೀವು ಭಾಗಿಯಾಗಿದ್ದೀರಾ ಹಾಗಾದ್ರೆ ಅಂತ ಹೇಳಿ ಈ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ ನಾವು. ನೀವು ಈ ಕೋಪದಲ್ಲಿ ಪಾಲ್ಗೊಂಡಿಲ್ಲ ಅನ್ನೋದಾದ್ರೆ ಈ ಎಲ್ಲ ಯಾರು ಸಚಿವರು ಇದ್ದಾರೆ, ಜಮೀರ್ ಅಹಮದ್ ಆದಿಯಾಗಿ ಯಾವ ಇಲಾಖೆಗಳಲ್ಲಿ ಯಾರ್ಯಾರು ಭ್ರಷ್ಟಾಚಾರಗಳನ್ನ ಮಾಡಿದ್ದಾರೆ, ಆ ಎಲ್ಲ ಮಂತ್ರಿಗಳ ಬಗ್ಗೆ ಕ್ರಮ ತಗೊಳ್ಬೇಕಲ್ಲ ನೀವು. Shivamoggaದ ಆಶ್ರಯ ಮನೆ ಹಂಚಂತ ಸಂದರ್ಭಗಳು ನಾವ್ಯಾರು ಪತ್ರಿಕಾಗೋಷ್ಠಿ ಮಾಡಲಿಲ್ಲ. ಕಾಂಗ್ರೆಸ್ಸಿನ ನಾಯಕರು ಪತ್ರಿಕಾಗೋಷ್ಠಿ ಮಾಡಿದ್ರು. ಅಲ್ಲಿ ಕೆಳಗಡೆ ಕೊಡ್ಲಿಕ್ಕಿಟ್ಟು, ಮಧ್ಯ ಕೊಡ್ಲಿಕ್ಕಿಟ್ಟು, ಮೇಲ್ಗಡೆ ಸಿಗ್ಲಿಕ್ಕಿಟ್ಟು. ಯಾವ ರೀತಿಯ ಒಂದು ಮಾನಸಿಕತೆ ಒಳಗಡೆ ಕಾಂಗ್ರೆಸ್ಸಿನ ಕಾರ್ಯಕರ್ತಿದ್ದಾರೆ, ಕಾಂಗ್ರೆಸ್ಸಿನ ನಾಯಕತ್ವ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಕಾಂಗ್ರೆಸ್ ಹಟಾವೋ ದೇಶ ಬಚಾವೋ ಅಂತ ಯಾಕೆ ಘೋಷಣೆ ಹೋಗಿದ್ವಿ ಅಂತ ಹೇಳಿದ್ರೆ, ಈ ದೇಶ ಭ್ರಷ್ಟಾಚಾರದಿಂದ ಬಹಳ ದೂರ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟಗಳನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟಗಳನ್ನ ಮಾಡ್ತಾ ಇರುವಂತದ್ದು. ಮುಸಲ್ಮಾನರಿಗೆ ಎಷ್ಟು ತುಷ್ಟೀಕರಣದ ನೀತಿ ನಿಮ್ಮದು. ಯಾರು ನಮ್ಮ ಜೊತೆಗೆ ಇದ್ದಂತ ಮುಸಲ್ಮಾನ್ ಕಾರ್ಯಕರ್ತರು ಜೊತೆಗಿದ್ದಾರೆ ಯಾಕೆ ಅಂತ ಹೇಳಿದ್ರೆ, ನಾವು ಹೇಳ್ತಾ ಇರೋದು ಸತ್ಯ ಸಂಗತಿ ಅಂತ ಕಾರಣಕ್ಕೋಸ್ಕರ. ಹಾಗಂತೇಳಿ ಯಡಿಯೂರಪ್ಪ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಜಗದೀಶ್ ಶೆಟ್ಟರ್ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಸದಾನಂದ ಗೌಡರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಬೊಮ್ಮಾಯಿಯವರ ಸರ್ಕಾರ ಯಾವತ್ತೂ ಕೂಡ ಮುಸಲ್ಮಾನರಿಗೆ ಅನ್ಯಾಯವನ್ನು ಮಾಡಲಿಲ್ಲ.
ಮಾಡ್ಲಿಲ್ಲ. ಆದ್ರೆ ಎಲ್ಲರಂತೆ ಅವರನ್ನು ಕೂಡ ಕಂಡಿದ್ದೇವೆ ನಾವು. ಅವರಿಗೋಸ್ಕರ ಪ್ರತ್ಯೇಕತೆಯನ್ನು ಕೊಡ್ಲಿಲ್ಲ ನಾವು. ಕಾಂಗ್ರೆಸ್ಸಿನ ಹೋರಾಟ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ವಿ ಅಂತ ಹೇಳ್ತಾರೆ. ಅವತ್ತು ಮುಸಲ್ಮಾನರ ತುಷ್ಟೀಕರಣ ಮಾಡಿದಂತ ಪರಿಣಾಮ ಅವತ್ತು ಚಿನ್ನ ಜೊತೆಗೆ ತಾವು ಸಂಬಂಧಗಳನ್ನ, ಅಕ್ರಮ ಸಂಬಂಧಗಳನ್ನ ಮಾಡಿಕೊಂಡಂತ ಪರಿಣಾಮ ಈ ದೇಶವನ್ನು ತುಂಡು ಮಾಡಿ ಅವರಿಗೆ ಕೊಟ್ಟು ಬಿಟ್ರಿ.